ಸೊ ಅಷ್ಟು ದಿವಸ ನಾವು ಆಫೀಸಲ್ಲಿ ಇದ್ದು 2, 3, 4 ಪ್ರಾಜೆಕ್ಟ್ ಮಾಡಿ ಅದ್ಯಾವುದು ಪ್ರಾಜೆಕ್ಟು ಫಿನಿಶ್ ಆಗದೆ ಶಾಂತಲನು ಕೈ ಕೊಟ್ಟು ಹೋದ್ಮೇಲೆ ನಾವು ಮಾನಸ ಸರೋವರ ಶುರು ಮಾಡಿದ್ದು. ಮಾನಸ ಸರೋವರ ಶುರು ಮಾಡೋಕ್ಕೆ ಮೇಯ್ನ್ ಕಾರಣ ಶ್ರೀನಾಥ್ ಅವರು. ಅವರು ಅವಾಗವಾಗ ತುಂಬ ಒಂದೊಂದ್ಸರಿ ಬರೋರು ಆಫೀಸ್ಗೆ. ಒಂದ್ಸರಿ ಬಂದಾಗ ಮಾತಾಡ್ತಾ ಮಾತಾಡ್ತಾ ಏನಾರು ಮಾಡೋಣ ಅಂಥೇಳಿ ಇದು ಮಾಡಿಕೊಂಡ್ರು. ಮಾಡಿದಾಗ ಅವಾಗ ಅದೇ ಕಮಲಾಕರ್ ಫಸ್ಟ್ ಟೈಮ್ ಬಂದು ದುಡ್ಡು ವಾಪಸ್ ತೊಗೊಂಡೋಗಿದ್ರಲ್ಲ, ಅವರು, ವರ್ಗೀಸು ಮತ್ತು ಶ್ರೀನಾಥ್ ಅವರು ಎಲ್ಲ ಸೇರಿಕೊಂಡು ಪ್ರೊಡಕ್ಷನ್ ಮಾಡೋಣ, ಎಲ್ಲರೂ ಇದ್ರ ಮೇಲೆ ಪಾರ್ಟ್ನರ್ಶಿಪ್ಪಲ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ನಮ್ಮ ಡೈರೆಕ್ಟ್ರು ಒಂದು ಪಾರ್ಟ್ನರು, ಶ್ರೀನಾಥ್ ಅವರು ಒಂದು ಪಾರ್ಟ್ನರು, ಅಂದರೆ ಆಲ್ಮೋಸ್ಟ್ ಇವರು ವರ್ಕಿಂಗ್ ಪಾರ್ಟ್ನರ್ ಥರ ಅನಿಸುತ್ತೆ. ಫೈನಾನ್ಸನ್ನ ಅವರಿಬ್ಬರು ಸಪ್ಲೈ ಮಾಡೋದು ಅಂತ ಆಯ್ತು, ವರ್ಗೀಸು ಮತ್ತು ಕಮಲಾಕರ್. ಸೊ ಹಾಗೆ ಮಾಡಿದಾಗ ಅವಾಗ ಶ್ರೀನಾಥ್ ಅವ್ರು ಇದ್ದಾರೆ ಅಂತ ಅಂದಮೇಲೆ ಕತೆನೂ ಅದೇ ಥರ ಮಾಡ್ಬೇಕಲ್ಲ ನಾವು. ಸೊ ಶ್ರೀನಾಥ್ ಅವರು ಸೇರಿ ವರ್ಗೀಸು, ಶ್ರೀನಾಥ್, ಕಮಲಾಕರು, ಡೈರೆಕ್ಟ್ರು ಸೇರಿ 4 ಜನ ಪಾರ್ಟ್ನರು ಅಂದ್ಕೊಂಡು ಮಿತ್ರವೃಂದ ಮೂವೀಸ್ ಅಂತ ಸೇರ್ಕೊಂಡು ಮಾಡೋದು ಅಂತ ಅಂದ್ಕೊಂಡು ಅದಕ್ಕೊಂದು ಬ್ಯಾನರ್ ರೆಡಿ ಮಾಡಿ ರಿಜಿಸ್ಟರ್ ಮಾಡಿ ಶುರು ಮಾಡಿದ್ದದು. ಮಾನಸ್ ಅವರ ಕತೆ ಅದಕ್ಕಿಂತ ಮುಂಚೆ ನಾವೇನು ಮಾಡಿರಲಿಲ್ಲ, ಅವಾಗ ಮಾಡಿದ್ದು. ಶ್ರೀನಾಥ್ ಅವ್ರನ್ನ ಮನಸ್ಸಲ್ಲಿ ಇಟ್ಕೊಂಡೇ ಮಾಡಿದ್ದು, ಶ್ರೀನಾಥ್ ಅವ್ರಿಗೋಸ್ಕರನೇ ಮಾಡ್ಬೇಕು ಅಂತಲೇ ಮಾಡಿದ್ದ ಕತೆ ಅದು ಮಾನಸ ಸರೋವರ. ಇದು ಶುರು ಮಾಡಿದ್ವಿ, ಡಿಸ್ಕಷನ್ ಮಾಡಿದ್ವಿ. ಆಮೇಲೆ ಅದರಲ್ಲಿ ಕೆಲವು ಇವ್ರು ಇರ್ತಾರೆ, ಇವರು ಸೈಕ್ಯಾಟ್ರಿಸ್ಟ್ ಅವರು, ಯಾರು ಸೈಕ್ಯಾಟ್ರಿಸ್ಟ್ ಡಾಕ್ಟ್ರು, ಶ್ರೀನಾಥ್ ಕ್ಯಾರೆಕ್ಟ್ರು. ಅವರು ಒಬ್ಬ ಪೇಷಂಟ್ನ ಒಂದು ಹುಚ್ಚಿನ ಟ್ರೀಟ್ ಮಾಡ್ತಾ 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 ಗೊತ್ತಿಲ್ಲದೆ ಅವಳು ಲವಲ್ಲಿ ಬೀಳ್ತಾರೆ. ಬಟ್ ಅದಕ್ಕೆ ಅವ್ರಿಗೊಂದು ಕಾರಣನೂ ಇರುತ್ತೆ, ಅವ್ರ ಬ್ಯಾಕ್ಗ್ರೌಂಡಲ್ಲಿ ಒಂದು ಮೊದಲು ಮದುವೆ ಆಗಿರುತ್ತೆ, ಇವ್ರು ಯಾವಾಗಲೂ ಕಲ್ಪನಾ ಲೋಕದಲ್ಲಿ ಒಂದು ಇದನ್ನ ಪುಸ್ತಕ ಬರೆಯೋದು ಆ ಥರದ್ದು ಇದ್ರಲ್ಲಿ ಇರ್ತಾರೆ. ಅವ್ರ ಹೆಂಡತಿ ಮೆಟೀರಿಯಲಿಸ್ಟಿಕ್. ಸೊ ಹಂಗಾಗಿ ಅವರಿಬ್ಬರು ಬ್ರೇಕ್ ಆಗೋಗಿರುತ್ತೆ ಅವ್ರದ್ದು ಮದುವೆ. ಬ್ರೇಕ್ ಆದಾಗ ಈ ಹುಡುಗಿನ ಟ್ರೀಟ್ ಮಾಡ್ತಾ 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 ಅವ್ರಿಗೆ ಗೊತ್ತಿಲ್ಲದೆ ಅವ್ರ ಮನೆ ಲವ್ ಆಗುತ್ತೆ ಅನ್ನೋ ಕತೆ ಎಲ್ಲ ಮಾಡ್ಕೊಂಡ್ವಿ ನಾವು. ಬಟ್ ಆಮೇಲೆ ಒಂದು ಡೌಟ್ ಬಂತು ಕತೆ ರೆಡಿ ಮಾಡ್ಕೊಂಡಾಗ, ಸೊ ಒಬ್ಬ ಡಾಕ್ಟ್ರು ಪೇಷಂಟನ್ನ ಲವ್ ಮಾಡೋದು ಎಷ್ಟು ಮಟ್ಟಿಗೆ ಸರಿ ಅಂತ ಅವ್ನ ಡೌಟ್ ಬಂದು ತಿರ್ಗಾ ಇದು ಮಾಡೋದು ಸುಮ್ಮನೆ ಮುಂದೆ ಮಾಡ್ಕೊಂಡು ಹೋದ್ರೆ ಕಷ್ಟ ಆಗುತ್ತೆ, ನಾಳೆ ಬೇರೆ ಥರದ ಪ್ರಶ್ನೆಗಳು ಬರೋದು ಬೇಡ ಅಂದ್ಕೊಂಡು ಇವರು ಅಂಕಲ್ ಇದ್ರಲ್ಲ ಲೋಕನಾಥ್, ಅವ್ರ ಹತ್ರ ಮಾತಾಡಿ ಅವ್ರು ಯಾರೋ ಒಬ್ಬ ಫೇಮಸ್ಸು ಸೈಕಿಯಾಟ್ರಿಸ್ಟ್ ಇವ್ರನ್ನ ಕನ್ಸಲ್ಟ್ ಮಾಡಿದ್ವಿ. ಕನ್ಸಲ್ಟ್ ಮಾಡಿ ಇಲ್ಲ ಮಾಡ್ಬೋದು, ಆ ಥರ ಆಗಿರೋ ಉದಾಹರಣೆಗಳಿದೆ, ಅದು ಅದೇನು ತಪ್ಪಾಗಲ್ಲ, ನೀವು ಮಾಡಿದ್ರೆ ತುಂಬ ತಪ್ಪೇನಾಗಲ್ಲ, ಆ ಥರದ ಉದಾಹರಣೆಗಳಿದೆ ಮಾಡಿ ಅಂತಂದರು. ಸೊ ಅದಾದಮೇಲೆ ಅದನ್ನ ಕತೆ ಮುಂದೆ ಇಟ್ಕೊಂಡು ಅಲ್ಲೇ ಅದ್ರ ಕಂಪೋಸಿಂಗ್ ಅಲ್ಲೇ ಆಫೀಸಲ್ಲೇ ಮಾಡಿದ್ವಿ. ಹೆಡ್ಡನಹಟ್ಟಿನಲ್ಲೇ ವಿಜಯ ಭಾಸ್ಕರು ಮ್ಯೂಸಿಕ್, ಇವಾಗ SP Venkatesh ಸಂಗೀತ ರಾಜ ಅಂತಾರಲ್ಲ ಅವರು, ಇನ್ನೊಬ್ಬ ತಬಲಾದವರೊಬ್ಬರು ಎಲ್ಲ ಬಂದು ಅಲ್ಲೇ ಒಂದು 8-10 ದಿವಸ ಕಂಪೋಸಿಂಗ್ ಎಲ್ಲ ಮಾಡಿದ್ವಿ ಸಾಂಗ್ಸ್ ಎಲ್ಲ. ಆ ಸಾಂಗ್ಗೆ ಮಾಮೂಲಿ ಇವರು ವ್ಯಾಸರಾವ್ ಹಾಡು ಬರೆದ್ರು, ಜೊತೆಗೆ ಇವರು ವಿಜಯ ನರಸಿಂಹ ಅವರು ಬರೆದ್ರು. ಮೈನ್ ಸಾಂಗು ಮಾನಸ್ ಸರೋವರ ಅನ್ನೋದನ್ನ ವಿಜಯ ನರಸಿಂಹ ಅವ್ರು ಬರೆದ್ರು. ಇನ್ನು ಉಳಿದಿದ್ದ ಹಾಡುಗಳು ಅವ್ರು ಬರೆದ್ರು. ಆಮೇಲೆ ಅದ್ರ ಜೊತೆಗೆ ಇವ್ರದ್ದು ಶಿವರುದ್ರಪ್ಪ ಅವ್ರದ್ದು ಕವನಗಳು ತಗೊಂಡಿದ್ವಿ. ವೇದಾಂತಿ ಹೇಳಿದನು ಹೊನ್ನೆಲ್ಲ ಮಣ್ಣು ಅನ್ನೋದು, ಆಮೇಲೆ ಹಾಡು ಹಳೆಯದಾದರೇನು ಭಾವ ನವೀನ ಅನ್ನೋದು, ಅದು ಅವನ್ನ ಅವ್ರ ಹತ್ರ ತಗೊಂಡು ಅದನ್ನ ಕರೆಕ್ಟ್ ಮ್ಯೂಸಿಕ್ಕಿಗೆ ಪ್ಲೇಸ್ ಮಾಡ್ಕೊಳ್ಳೋಕೆ ಕೆಲವು ಪದಗಳನ್ನ ಅಲ್ಲೂ ಬದಲಾಯಿಸ್ಕೊಂಡಿದ್ವಿ. ಅದ್ರಲ್ಲಿ ಆಕ್ಚುಲಿ ಒರಿಜಿನಲ್ ಕವನ ಸಂಕಲನಕ್ಕಿಂತ ಸಣ್ಣ ಬದಲಾವಣೆಗಳಿದೆ. ಅದನ್ನ ಅವ್ರ ಪರ್ಮಿಷನ್ ತಗೊಂಡು ಅವ್ರನ್ನ ಕೇಳಿನೇ ಪರ್ಮಿಷನ್ ತಗೊಂಡಿದ್ದು. ಅದರಲ್ಲಿ ಲಾಸ್ಟ್ ಇದನ್ನೇ ಮಾಡಿದ್ವಿ, ಏನು ನೀನೇ ಸಾಕಿದ ಗಿಣಿ ಅಂತ ಒಂದು ಹಾಡು, ಅದು ವಿಜಯ ನರಸಿಂಹ ಬರ್ದಿದ್ದು. ತುಂಬ ದೊಡ್ಡ ಹಿಟ್ ಆಯ್ತಲ್ಲ, ಎಲ್ಲ ಕಡೆನೂ ಹಾಕ್ತಾರಲ್ಲ ಅದು. ಅದು ಅದು ಅಲ್ಲಿ ಕಂಪೋಸಿಂಗ್ ಮಾಡಿ ಅದು ಆಮೇಲೆ ಚೆನ್ನೈಲೆಲ್ಲ AVMC ಥಿಯೇಟ್ರಲ್ಲಿ ರೆಕಾರ್ಡಿಂಗ್ ಮಾಡಿದ್ವಿ ಸಾಂಗ್ಸ್ ಎಲ್ಲ. ಸೊ ಹಾಗಾಗಿ ಅದು ಲೊಕೇಶನ್ ನೋಡಿದ್ವಿ ಸುಮಾರು ಕಡೆ ಎಲ್ಲ ಹುಡುಕಿ. ಆವಾಗ ಸಾಯಿ ಕುಮಾರ್ ಅಂತ ಇದ್ರು ಸಂಡೂರವರು ಆಕ್ಟ್ರ್, ಅವ್ರು ಬಾಂಬೆಯಲ್ಲಿ ಪಾರ್ಟ್ ಮಾಡ್ಬೇಕಂತ ಹೋಗಿ ಅಲ್ಲಿಂದ ಇಲ್ಲಿ ಬಂದು ಸೆಟ್ಲ್ ಆಗಿದ್ರು, ಅವ್ರು ಬರ್ತಾ ಇದ್ರು. ಸೊ ನಮ್ಮ ಕಡೆ ತುಂಬ ಚೆನ್ನಾಗಿದೆ ಸರ್, ತುಂಬ ಅದ್ಭುತವಾಗಿದೆ ಜಾಗ ಮಾನಸ್ ಸರೋವರ, ನೀವು ಸಿನಿಮಾ ಮಾಡೋಕ್ಕೆ ಬಂದು ಒಂದ್ಸರಿ ಲೊಕೇಶನ್ ನೋಡಿ ಅಂತ. ಅದು ಬಳ್ಳಾರಿ ಡಿಸ್ಟ್ರಿಕ್ಟ್ ಸಂಡೂರು. ಸೊ ನಮಗೆಲ್ಲ ಏನನ್ಸೋದು, ಇವ್ರು ಏನೋ ಸುಮ್ಮನೆ ಪಾರ್ಟ್ ಕೊಡ್ಲಿ ಅಂತ ಅನ್ಕೊಂಡು ಏನೇನೋ ಮಾಡ್ತಿದ್ದಾನೆ. ಬಳ್ಳಾರಿ ಡಿಸ್ಟ್ರಿಕ್ಟ್ ಉರು ಬಿಸಿಲು, ಅಲ್ಲಿ ಚೆನ್ನಾಗಿರೋ ಲೊಕೇಶನ್ ಇರೋದಂದ್ರೆ ಏನು ಕಲ್ಪನೆನೇ ಇಲ್ಲ ನಮಗೆ. ಸೊ ಇಲ್ಲ ಬೇಡ ಅಂತಾನೆ ಅನ್ಕೋತೀವಿ, ಸುಮ್ಮನೆ ಹೋಗು ಟೈಮ್ ವೇಸ್ಟ್ ಮಾಡ್ತೀವಿ ಸರ್ ಹಂಗೆ ಹಂಗೆ ಅಂತ ಅಂದೆ ನಾನು. ಹೋಗಿ ನೋಡೋದ್ರಲ್ಲಿ ಏನು ತಪ್ಪಿದೆ, ಬಾ ಹೋಗೋಣ ಅಂತಂದ್ರು. ಒಂದು ಅಂಬಾಸಡರ್ ಕಾರ್ ಮಾಡ್ಕೊಂಡು ಅಲ್ಲಿ ನೀರು ಗೀರೆಲ್ಲ ಚೆನ್ನಾಗಿ ಸಿಗಲ್ಲ ಅಂತ ಒಂದು ದೊಡ್ಡದೊಂದು 25 can 30 can ಲೀಟ್ರದ್ದು 2 ಕ್ಯಾನ್ಗಳು ತೊಗೊಂಡು ಕಾರಲ್ಲಿ ನೀರು ತುಂಬಿಸ್ಕೊಂಡು ಕಾರಲ್ಲಿ ಅದಿಟ್ಕೊಂಡು ಊಟ ತಿಂಡಿ ಸಿಗದೇ ಇರ್ಬೋದು ಅಂತ ಬಿಸ್ಕೆಟು ಬ್ರೆಡ್ಡು ಹಣ್ಣುಗಳೆಲ್ಲ ತೊಗೊಂಡು ಇಟ್ಕೊಂಡು ಸೊ ಕಾರಲ್ಲಿ ಲೊಕೇಶನ್ ನೋಡೋಕೆ ಹೋದ್ವಿ. ಲೊಕೇಶನ್ ನೋಡೋಕೆ ಹೋದಾಗ ಬಳ್ಳಾರಿ ತನಕ ಹೋದ್ವಿ, ಬರೀ ಬಿಸಿಲು, ಹಿರಿಯೂರು ಚಳ್ಳಕೆರೆ ದಾಟ್ಕೊಂಡು. ಆಮೇಲೆ ಬಳ್ಳಾರಿಯಿಂದ ಟರ್ನ್ ಆಯಿತು ತೋರಣಗಲ್ ಕಡೆಗೆ, ಅಲ್ಲೂ ಎಲ್ಲ ಬರೀ ಒಂಥರ ಬೆಂಗಾಡ್ ಥರ ಇತ್ತು. ನಾನು ಅನ್ಕೊಂಡೆ ಇದು ವೇಸ್ಟ್ ಆಗುತ್ತೆ, ಇದು ಪ್ರಯೋಜನ ಇಲ್ಲ, ಲೊಕೇಶನ್ನೇ ಆಗಲ್ಲ ಇಲ್ಲಿ, ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತೀವಿ. ಪಿಕ್ಚರ್ ಎಲ್ಲ ರೆಡಿ ಆಗಿದೆ, ಸ್ಕ್ರಿಪ್ಟ್ ರೆಡಿ ಆಗಿದೆ, ಆರ್ಟಿಸ್ಟ್ ಫೈನಲೈಸ್ ಆಗಿದೆ. ಸೊ ಹೋಗಿ ಅಂತ ಒಳ್ಳೆ ಲೊಕೇಶನ್ ನೋಡ್ಕೊಂಡು ಮಾಡೋದು ಬಿಟ್ಟು ಸುಮ್ಮನೆ ಡೈರೆಕ್ಟ್ ಟೈಮ್ ವೇಸ್ಟ್ ಆಗ್ತಿದೆ ಅಂತ ನಾನು ಅನ್ಕೋತಾ ಇದ್ದೆ. ಆ ತೋರಣಗಲ್ಲೆಲ್ಲ ದಾಟಿದ ಮೇಲೆ ನೆಕ್ಸ್ಟು ಇದು ಬರುತ್ತೆ ಒಂದು ಡ್ಯಾಮ್, ನರಸೀಪುರ ಅಂತ ಏನೋ ಬರುತ್ತೆ, ಆ ಡ್ಯಾಮ್ ಬರ್ತದೆ, ನಾರಿಹಳ್ಳ ಅಂತ ಆ ಡ್ಯಾಮ್ ಬರುತ್ತೆ. ಆ ನಾರಿಹಳ್ಳ ಡ್ಯಾಮ್ ಹತ್ರ ಕರ್ಕೊಂಡೋಗಿ ಅಲ್ಲಿ ತನಕ ಒಣಗೇನೆ ಇದೆ ಜಾಗ. ಅಲ್ಲಿ ನಿಲ್ಲಿಸ್ಬಿಟ್ಟು ಕಾರ್ ನಿಂಗೆ ಒಂಥರ ಎಪ್ಪಿದೆ ಅಲ್ಲಿ ಬೆಟ್ಟ ಹತ್ತ ಜಾಗ, ಅಲ್ಲಿ ಕಾರ್ ನಿಲ್ಲಿಸ್ಬಿಟ್ಟು ಮೇಲೋಗಿ ನಾರಿಹಳ್ಳ ನೋಡಿದ ತಕ್ಷಣ ನಂಗೆ ನಾನು ಇದೇ ಬದಲಾಗೋಯ್ತು. ಸೊ ಯಾಕೆ ಅವ್ರು ಪುಟ್ಟಣ್ಣ ಯಾಕೆ ಲೊಕೇಶನ್ ಹುಡುಕ್ತಾರೆ ಅವರು, ಇದು ನೀರು ನಿಂತಿದೆ, ಆ ನೀರು ನದಿ ಎರಡು ಗುಡ್ಡ ಇದೆ, ಗುಡ್ಡ ಸುತ್ತ ನೀರಿದೆ, ಈ ಕಡೆ ಡ್ಯಾಮ್ ಇದೆ. ಸೊ that ಅದೆಷ್ಟಿದ್ರೆ ಒಂದು ಸಿನಿಮಾ ಬೇರೆ ಬೇರೆ ಥರ ಪ್ಲಾನ್ ಮಾಡ್ಬೋದು ಅಂತ ಅನ್ನಿಸ್ತು ನನಗೆ. ಆಮೇಲೆ ಅನ್ನಿಸ್ತು ನನಗೆ ನಮ್ಮ ಡೈರೆಕ್ಟ್ರು ವೇಸ್ಟ್ ಅಲ್ಲ ಅದು, ಅವ್ರು ಎಷ್ಟೇ ಟೈಮ್ ಸ್ಪೆಂಡ್ ಮಾಡಿದ್ರು ಕರೆಕ್ಟಾಗೆ ಮಾಡಿರ್ತಾರೆ. ಅವ್ರಿಗೇನೋ ಇರುತ್ತೆ ತಲೆ ಒಂದು ಇಂಟ್ಯೂಷನ್ ಇರುತ್ತೆ, ಹೋಗಿ ಇಲ್ಲಿ ಚೆನ್ನಾಗಿ ಸಿಗ್ಬೋದು ಅಂತ ಅಂದ್ಕೊಂಡು. ಆಮೇಲೆ ಅವ್ರಿಗೆ ಇನ್ನೇನು ಈ ಕಡೆದೆಲ್ಲ ಮಾಡಿದ್ರು, ಮಲೆನಾಡು, ಚಿಕ್ಕಮಗಳೂರು, ಕೂರ್ಗಲ್ಲೆಲ್ಲ ಮಾಡಿದ್ರು ಅವ್ರು ಮೊದಲೇ. ಸೊ ಇದು ಡಿಫ್ರೆಂಟ್ ಆಗಿರುತ್ತೆ ಅಂತಲೂ ಅವ್ರ ಮನಸ್ಸಲ್ಲಿ ಇದ್ದಿರ್ಬೋದು. ಬಟ್ ಅದಾದ್ಮೇಲೆ ಅಲ್ಲಿ ಹೋದ್ವಿ, ಅಲ್ಲಿ ಗೆಸ್ಟ್ ಹೌಸಲ್ಲಿ ರೂಮ್ ತೊಗೊಂಡ್ವಿ, PWD guest ಹೌಸಲ್ಲಿ. ಹುಡುಕಿದ್ವಿ ಎಲ್ಲ ಕಡೆ, ಬೇರೆ ಬೇರೆ ಕಡೆ, ಬೇರೆ ಬೇರೆ ಲೊಕೇಶನ್ ಎಲ್ಲ ತೋರಿಸಿದ್ರು ಅವರು. ಸಾಯಿ ಕುಮಾರ್ ಆ್ಯಕ್ಚುಲಿ ಪಾಪ ಜೆನ್ಯೂನಾಗೇ ಹೇಳಿದಾರೆ ಅವರು. ಅಲ್ಲಿಂದ ದೇವಗಿರಿ ಅಂತ ಇದೆ ಮೈನ್ಸ್ ಅವ್ರದ್ದು, ಸ್ಮಾಯರ್ ಅಂತಿತ್ತು, ಯಾವುದು ಘೋರ್ಪಡೆ ಅವ್ರದ್ದು, MI Ghorpade ಅವ್ರದ್ದು ಮೈನ್ಸ್, ಅಲ್ಲಿ ತುಂಬ ಚೆನ್ನಾಗಿತ್ತು. ಆಮೇಲೆ ಅದ್ರ ಕೆಳಗಡೆ ಚೆನ್ನಾಗಿತ್ತು. ಆಮೇಲೆ ಈ ಕಡೆ ಇನ್ನೊಂದು ಸಮ್ಮರ್ ಪ್ಯಾಲೇಸ್ ಅಂತಿತ್ತು, ಬ್ರಿಟಿಷ್ ಕಾಲದಲ್ಲಿ ಕಟ್ಟಿದ್ದು. ಫಸ್ಟು ಇಲ್ಲಿ ಕರ್ನಾಟಕದಲ್ಲಿ ಐರನ್ ಓರಿಂಗ್ ಶುರು ಮಾಡಿದ್ದು ಅವರೇ, ಬ್ರಿಟಿಷರು, ಮೈನಿಂಗ್ ಅದು ಆ ಜಾಗದಲ್ಲಿ ಅಲ್ಲೊಂದು ಗೆಸ್ಟ್ ಹೌಸ್ ಕಟ್ಟಿದ್ರು, ತುಂಬ ಹೈಟಲ್ಲ, ಒಂಥರ ಹಿಲ್ ಸ್ಟೇಷನ್ ಥರ ಇದೆ, ಕೂಲಾಗಿರ್ತಿತ್ತು ಅಲ್ಲಿ. ಅದನ್ನು ತೋರಿಸಿದ್ರು. ಎಲ್ಲ ಸುಮಾರು ಲೊಕೇಶನ್ ನೋಡಿದ್ವಿ. ಆಗ ಸುಮಾರು ಈ ಜಾಗಗಳೆಲ್ಲ ನೋಡೇ ಬಿಟ್ವಿ. ಗಂಡಿ ನರಸಿಂಹಸ್ವಾಮಿ ಅಂತಿದೆ ಅಲ್ಲಿ, ಅಲ್ಲಿ ಒಂದು ಒಂಥರದ್ದು ಇದ್ರ ಥರ ಇದೆ, ಅದು ಕೆಳಗಡೆ ನದಿ ಹರಿಯುತ್ತೆ ಅಲ್ಲಿ. ಆ ಜಾಗ ಎಲ್ಲ ನೋಡ್ಬಿಟ್ಟು ಇಲ್ಲಿ ಆಗೋಯ್ತು ಅಂತ ಅನಿಸ್ತು. ಒಂದು 4-5 ದಿವಸದಲ್ಲಿ ವಾಪಸ್ ಬಂದ್ವಿ. ಮೇನು ಅದು ಫಿಕ್ಸ್ ಆಯ್ತು ಅಲ್ಲಿ ಮಾಡೋಣ ಅಂತ. ಇಲ್ಲೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ವಿ. ಇಲ್ಲ ಪ್ರಿಪೇರ್ ಮಾಡ್ಕೋಬೇಕಾದ್ರೆ ಅಲ್ಲಿ ಸಣ್ಣೂರಲ್ಲಿ ಹೋಟ್ಲಿಲ್ಲ, ಇರೋಕ್ಕೆ ಜಾಗ ಇಲ್ಲ, ಚಿಕ್ಕೂರು ಅವಾಗ, ಬರೀ ಮೈನ್ಸ್ ಇತ್ತು ಅಷ್ಟೇ ಆಗಲಿ, ಸಿನಿಮಾ ಟೀಮ್ ಹೋಗಿ ಉಳ್ಕೊಳ್ಳೋ ಅಂಥ ಜಾಗ ಇಲ್ಲ. ಹೊಸಪೇಟೆಯಲ್ಲಿ ಉಳ್ಕೋಬೇಕು, ರೂಮ್ ಮಾಡಿಕೊಂಡು ಅಲ್ಲಿಂದ ಟ್ರಾವೆಲ್ ಮಾಡಬೇಕು. ಹೊಸಪೇಟೆಯಿಂದ ಒಂದು 25-30 ಕಿಲೋಮೀಟ್ರ್ ಆಗುತ್ತೆ. ಡೈಲಿ ಹೋಗೋದು ಬರೋದು ಅದೆಲ್ಲ ಕಷ್ಟ ಆಗುತ್ತೆ. ಡೈರೆಕ್ಟ್ರಿಗೆ ತುಂಬ ಜಾಸ್ತಿ ದುಡ್ಡನ್ನು ಖರ್ಚು ಮಾಡಬಾರ್ದು ಅನ್ನೋದು ಇತ್ತು. ಏನೋ ಕಷ್ಟಪಟ್ಟು ಈಗ ಒಂದು ಸಿನಿಮಾ ಮಾಡ್ತಿದ್ವಿ, ನೀಟಾಗಿ ಮಾಡಿಬಿಡ್ಬೇಕು ಅಂತ. ಸೊ ಏನು ಮಾಡೋದು ಗೊತ್ತಿಲ್ಲ, ಸುಮ್ಮನೆ ಅಲ್ಲಿ ಸುತ್ತಬೇಕಾದ್ರೆ ನೋಡಿದ್ವಿ, ಅದೊಂದಷ್ಟು ಹೌಸಿಂಗ್ ಬೋರ್ಡ್ ಮನೆಗಳು ಕಟ್ಟಿದ್ರು, ಖಾಲಿ ಮನೆಗಳು. ಹೌಸಿಂಗ್ ಬೋರ್ಡ್ ಕಟ್ಟಿದ್ದಾರೆ, ಅಲರ್ಟ್ ಆಗಿ ಅವ್ರಿಗೆ ಇದು ಕೊಟ್ಟಿಲ್ಲ, ಪೊಸೆಷನ್ ಕೊಟ್ಟಿಲ್ಲ, ಹಂಗೆ ಖಾಲಿ ಇಟ್ಕೊಂಡಿದ್ರು. ಅದು ಖಾಲಿ ಇಟ್ಕೊಂಡಿದ್ರೆ ಇನ್ನೇನೋ ಪ್ರೊಸೀಜರ್ ಇರುತ್ತೆ, ದುಡ್ಡು ಕಟ್ಟಬೇಕಾ ಆ ಥರದ್ದು ಈ ಥರದ್ದು ಇರುತ್ತೆ. ಒಂದೆರಡು ಮನೆ ಮಾತ್ರ ಆಕ್ಯುಪೈ ಆಗಿದ್ವು, ಫುಲ್ ಖಾಲಿ ಮನೆ ಇತ್ತು. ಆಮೇಲೆ ಅನ್ನಿಸ್ತು ನಂಗೆ, ಇದು ಯಾಕೆ ಇದು ಮಾಡಬಾರ್ದು. ಡೈರೆಕ್ಟರ್ ಹತ್ರ, ಸರ್ ಆ ಮನೆಗಳಾದ್ರೂ ಕ್ಲೀನ್ ಮಾಡಿಸಿ ಇಟ್ಕೊಂಡ್ಬಿಟ್ಟು ನಾವೆಲ್ಲ ಹೋಗಿರ್ಬೋದಾ ಅಂತ. ಇರ್ಬೋದು, ನಿಮಗೆ ಮಾತ್ರ ಅಲ್ಲಿ ಇದು ಇನ್ನೊಂದಿದೆ ದೋಣಿಮಲೆ ಅಂತ, ಅಲ್ಲಿ ಗೆಸ್ಟ್ ಹೌಸ್ ಇದೆ, ಅದು ಇದು NMDC ಅಂತ, ನ್ಯಾಷನಲ್ ಮಿನರಲ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ, ಅವ್ರ ಗೆಸ್ಟ್ ಹೌಸಲ್ಲಿ ತುಂಬ ಚೆನ್ನಾಗಿತ್ತು. ಬಟ್ ಅದು ಇದ್ದಿದ್ದೇ 2-3 ರೂಮು. ಅಲ್ಲಿ ನೀವಿರಿ ಸರ್, ನಾವೆಲ್ಲ ಇಲ್ಲಿರ್ತೀವಿ ಅಂತ. ನಾನು ಯಾಕೆ ಅಲ್ಲಿರ್ಬೇಕು, ಎಲ್ಲ ನಿಮ್ಮ ಜೊತೆಗೆ ಇರ್ತೀನಿ ನಾನು. ಸೊ ಹೋಗಲ್ಲ, ಬಟ್ ಯಾರು ಕೊಡ್ತಾರೆ ಏನು ಗೊತ್ತಿಲ್ಲ, ಅದು ಎಲ್ಲಿ ಮಾಡಬೇಕು ಅಂತ. ಆಮೇಲೆ ಅಲ್ಲಿ ಬಳ್ಳಾರಿಲಿದೆ ಹೌಸಿಂಗ್ ಬೋರ್ಡ್ ಆಫೀಸು, ಅಲ್ಲಿ ಹೋಗಿ ಕೇಳಿ ಅವ್ರು ಕೊಟ್ಟರೆ ಇರ್ಬೋದು. ಹೋದೆ, ಡೈರೆಕ್ಟೇ ಬರಲಿಲ್ಲ ಅವಾಗ. ನಾನೇ ಬಳ್ಳಾರಿಗೆ ಹೋಗಿ ಅಲ್ಲೆಲ್ಲ ಕೇಳಿದಾಗ, ಸರ್ ಇಲ್ಲಿ ಇದೆ, ಖಾಲಿ ಇದೆ, ಅಲ್ಲಿ ಕರೆಂಟ್ ಇಲ್ಲ, ನೀರಿಲ್ಲ, ಬಟ್ ಬಾತ್ರೂಮ್ ಗಿತ್ರೂಮ್ ಎಲ್ಲ ಇದೆ, ನೀರಿಲ್ಲ. ಸೊ ನಿಮಗೆ ಕೊಡಬೇಕಾದ್ರೆ ನಾವು ಕೊಡೋಕೆ ಬರಲ್ಲ ಇಲ್ಲಿ, ಸೊ ನಿಮ್ಗೆ ಅಲ್ಲಿಂದ ಬರ್ಬೇಕು. ಇಲ್ಲಿ ಬೆಂಗಳೂರು ಹೌಸಿಂಗ್ ಬೋರ್ಡ್ ಇದಾರಲ್ಲ, ಹೌಸಿಂಗ್ ಬೋರ್ಡಿಂದ ಆರ್ಡರ್ ಬಂದರೆ ನಾವು ಕೊಡ್ತೀವಿ, ನೀವು ಎಷ್ಟು ದಿನ ಬೇಕಾದ್ರೆ ಇದ್ಕೋಬೋದು, ಅದೇ ನಿಮ್ಮ ಡೇಟ್ ಆಗಲ್ಲ ಅಂತ ಹೇಳಿದ್ರು. ನನಗೇನು ಹೌಸಿಂಗ್ ಬೋರ್ಡಲ್ಲಿ ಯಾರು ಗೊತ್ತಿಲ್ಲ ಏನಿಲ್ಲ ಅಂದ್ಕೊಂಡು ಇಲ್ಲಿ ಬೆಂಗಳೂರಿಗೆ ಬಂದು ಒಂದು ಲೆಟರ್ ರೆಡಿ ಮಾಡಿಕೊಂಡು ಹೋದೆ ನಾನು.
ಆ ಮ್ಯಾನೇಜರೆಲ್ಲ ಫಿಕ್ಸ್ ಆಗಿರಲಿಲ್ಲ, ನಾನೇ ಓಡಾಡ್ತಿದ್ದೆ. ಹೌಸಿಂಗ್ ಬೋರ್ಡ್ಗೆ ಹೋದೆ, ಅಲ್ಲಿ ಚೇರ್ಮನ್ನೇ ನೋಡ್ಬಿಡೋಣ ಅಂತ ಅಂದ್ಕೊಂಡು ಡೈರೆಕ್ಟಾಗಿ ಚೇರ್ಮನ್ ಅಂತ ಇದು ಹೆಸರಿತ್ತು, ಅಲ್ಲಿ ಹೋಗಿ ಕೂತ್ಕೊಂಡು ನೋಡಿದೆ, ಬೋರ್ಡ್ ನೋಡಿದ್ರೆ CAK Junaidi ಅಂತಿತ್ತು. CAK Junaidi ಅಂತ. ಆ ಜುನೈದಿ ಅನ್ನೋರು, CAK Junaidi ನಮ್ಮ ಚಿತ್ರದುರ್ಗದವರು, ಅವರು ದೊಡ್ಡ ಅಡ್ವೊಕೇಟು, ತುಂಬ ಹೆಸರಿರೋ ಅಡ್ವೊಕೇಟು. ಅವ್ರು ನಮ್ಮ ಕೇಸುಗಳು ನಡೆಸ್ತಿದ್ರು, ನಂಗೆ ಚೆನ್ನಾಗಿ ಪರಿಚಯ ಇದ್ರು. ನಾನು ಚಿಕ್ಕವನಿದ್ದಾಗ ಅದೇನಾರು ಇದ್ದಾಗ ಹೋಗ್ತಾ ಇದ್ದೆ, ಬರ್ತಾ ಇದ್ದೆ. ಇನ್ಯಾವುದೋ ನಾನು ಊರಲ್ಲಿ ಮಾಡಿದ ತುಂಟಾಟಕ್ಕೆ ನನಗೆ ಬೇಲ್ ಕೊಡ್ಸಿದ್ರು ಅವರು. ಅರೆಸ್ಟ್ ವಾರೆಂಟ್ ಇತ್ತು, ಮುಂಚೆನೇ ಬೇಲ್ ಸಿಕ್ಕಿತ್ತು ನನಗೆ. ಸೊ ಅವರು ಪರಿಚಯ ಇದ್ರು ಚೆನ್ನಾಗಿ, ಗೊತ್ತಿದಾರಲ್ಲ ಹೋಗಿ ಕೇಳ್ಬೋದಲ್ಲ ಅಂತ ಹೋಗಿ ಕೇಳಿದೆ, ಮಾತಾಡ್ಸಿದ್ರು. ಹೆಂಗಿದಾರಪ್ಪ ನಿಮ್ಮ ಮಾವ ಎಲ್ಲ ಚೆನ್ನಾಗಿದಾರ ಅಂತ ಕೇಳಿದ್ರು. ಚೆನ್ನಾಗಿದ್ದಾರೆ ಸರ್. ಏನು ಮಾಡ್ತಿದ್ಯಾ? ನಾನು ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದ್ದೀನಿ ಸರ್, ಈ ಥರ ಪುಟ್ಟಣ್ಣ ಕಡೆ. ಓ ಒಳ್ಳೆಯದು, ಪರವಾಗಿಲ್ಲ, ಸಿನಿಮಾಗೆ ಬಂದಿಯಲ್ಲ ನೀನು ಅಂತೆಲ್ಲ ಹೇಳಿದ್ರು. ಆಮೇಲೆ ಏನಾಗಬೇಕಾಗಿತ್ತು, ಏನಾರು ಆಗ್ಬೇಕಾಗಿತ್ತ, ಯಾವ್ದಾದ್ರು ಮನೆಗೇನೇದು ಏನಾರು ಇತ್ತ ನಿಂದು ಹೌಸಿಂಗ್ ಬೋರ್ಡ್ ಮನೆ? ಸರ್ ಇಲ್ಲ, ಅಂಥದ್ದೇನು ಆತ. ಅವಾಗ ಮನೆದಿದ್ದು ಆ ದುಡ್ಡು ಕೊಟ್ಟು ತಗೊಳಕ್ಕೆ ಯೋಗ್ಯತೆನೂ ಇರಲಿಲ್ಲ ನಮಗೆ. ಇಲ್ಲ, ಈ ಥರದ್ದು ಸಂಡೂರಲ್ಲಿ ಹೌಸಿಂಗ್ ಬೋರ್ಡ್ ಮನೆಗಳು ಎಲ್ಲ ಖಾಲಿ ಇದೆ, ನಾವು ಶೂಟಿಂಗ್ ಮಾಡ್ತೀವಿ, ಒಂದು 50-60 ದಿವಸ 70 ದಿವಸ ಆಗುತ್ತೆ, ಅದು ಕೊಟ್ಟರೆ ನಾವು ಕ್ಲೀನ್ ಮಾಡ್ತೀವಿ. ಅಲ್ಲಿ ಯಾರಪ್ಪ ಇರ್ತಾರೆ, ಅದೆಲ್ಲ ಅಲ್ಲ, ಊರ ಕಡೆ ಇದೆ, ಕರೆಂಟ್ ಇಲ್ಲ ಏನಿಲ್ಲ ಅಂತ ಅಂದ್ರೆ. ಸರ್ ನೀವು ಪರ್ಮಿಷನ್ ಕೊಟ್ಟರೆ ಟೆಂಪರರಿ ಕರೆಂಟ್ ತೊಗೋತೀವಿ, ಬೇರೆ ವ್ಯವಸ್ಥೆ ನಾವು ಮಾಡ್ಕೋತೀವಿ ಅಂತ. ಮತ್ತು ಪರ್ಮಿಷನ್ ಏನು, ನೀವು ಇರ್ತೀರ, ನೀವು ಕ್ಲೀನ್ ಮಾಡ್ಕೊಂಡಿರ್ತೀರ, ಅವ್ರು ಪಾಳು ಬಿದ್ದು ಹೋಗಿದೆ ಅದು ಕ್ಲೀನ್ ಮಾಡ್ಕೊಂಡಿರ್ತೀರ ಅಂದರೆ ಇನ್ನೂ ಸಂತೋಷ, ಮಾಡ್ಕೊಂಡಿರಿ. ಒಂದು ಲೆಟ್ರ್ ಬೇಕಲ್ಲ ಸರ್, ನಾವು ಲೆಟ್ರ್ ಕೊಡ್ತೀನಿ. ಸೊ ಅದಕ್ಕೆ ಏನು ಕೊಡಬೇಕು ಸರ್ ಫೀಸು ಅಷ್ಟು ದಿನಕ್ಕೆ ಅಂತ ಕೇಳಿದೆ. ಏ ಖಾಲಿ ಬಿದ್ದಿದೆ, ನೀವು ಕ್ಲೀನ್ ಮಾಡ್ಕೊಂಡಿರ್ತೀರ ಅಂದ್ರೆ ಅದಕ್ಕೆ ಯಾಕೆ ದುಡ್ಡು ಕೇಳಬೇಕು, ಫ್ರೀಯಾಗಿ ಕೊಡಬೇಕು. ಬಟ್ ಗೌರ್ಮೆಂಟ್ ಫ್ರೀಯಾಗಿ ಕೊಡೋಕೆ ಬರಲ್ಲ, 500 ರೂಪಾಯಿ ಕೊಡು, ಅಷ್ಟು ಮನೆಗಳು ನಿನ್ಗೆ ಎಷ್ಟು ಬೇಕೋ ಅಷ್ಟು ಮನೆ ತಗೋ, ಎಷ್ಟು ದಿನ ಬೇಕಾದ್ರೆ ಇಟ್ಕೋ ಅಂತ ಹೇಳಿದ್ರು. ಅಲ್ಲೇ ಲೆಟ್ರ್ ಬರ್ಕೊಟ್ಟು ಅವ್ರ ಹತ್ರನೇ ಒಂದು 500 ರೂಪಾಯಿ ಅಲ್ಲಿ ಪೇ ಮಾಡಿ ಒಂದು ಚಲನ್ ಹಾಕ್ಸಿ, ಆ ಚಲನ್ ಅಟ್ಯಾಚ್ ಮಾಡಿಬಿಟ್ಟು ಒಂದು ಅಪ್ಲಿಕೇಶನ್ ಕೊಟ್ಟು ಸ್ಯಾಂಕ್ಷನ್ ಮಾಡಿದ್ರು. ಆಮೇಲೆ ತಿರ್ಗಿ ಸ್ಯಾಂಕ್ಷನ್ ಮಾಡಿದೆ, ಅಲ್ಲಿ ರೆಡಿ ಮಾಡ್ಬೇಕಲ್ಲ. ತಿರ್ಗಾ ಮತ್ತೆ ಹೋದೆ, ಮತ್ತೆ ಇನ್ನೊಂದ್ಸರಿ. ಅವಾಗ ಫಸ್ಟ್ ಟೈಮ್ ಹೋದಾಗ ಕ್ಯಾಮ್ರಾಮನ್ ಬಂದಿರಲಿಲ್ಲ ಲೊಕೇಶನ್ ನೋಡೋಕ್ಕೆ. Second time cameraman Basavaraj, BS Basavaraj ಅಂತಿದಾರಲ್ಲ, ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ರು ಈ ಸಲ. ಅವ್ರಿಗೆ ಕರ್ಕೊಂಡೋಗಿ ಎಲ್ಲ ನಾವೇನೇನು ಲೊಕೇಶನ್ ನೋಡಿದ್ವಿ ಅದನ್ನೆಲ್ಲ ತೋರಿಸಿ ಅವ್ರಿಗೆ ಬಂದ್ವಿ. ಬಂದು ಅವ್ರನ್ನ ಇವ್ನ ಬಸವರಾಜನೆಲ್ಲ ಊರಿಗೆ ಕಳಿಸಿ ಮತ್ತೆ ನಾನು ಅಲ್ಲೇ ಉಳ್ಕೊಂಡು ಇಲ್ಲಿ ಕ್ಲೀನ್ ಮಾಡೋರು ಯಾರು ಇದ್ದಾರೆ, ಏನು ಮಾಡಬೇಕು, ಪವರ್ಗೆ ಅಪ್ಲೈ ಮಾಡಿ. ಅಲ್ಲಿ ಇದು ಮೈಸೂರು ಮಿನರಲ್ಸ್ ಅಂತ ಒಂದಿದೆ, MMDC ಅಂತ ಒಂದಿದೆ, ಕರ್ನಾಟಕ ಗೌರ್ಮೆಂಟ್ ಇತ್ತು. ಅಲ್ಲಿ ಅವರು ರಾಘವೇಂದ್ರ ಅಂತ ಒಬ್ರು ಇದ್ರು, ಅಲ್ಲಿ ಕೆಲಸ ಮಾಡೋರು. ಅವರೆಲ್ಲ ಸ್ವಲ್ಪ ಇನ್ಫ್ಲೂಯೆನ್ಸ್ ಇತ್ತಲ್ಲ, ಮೈನ್ಸಲ್ಲಿ ಕೆಲಸ ಮಾಡೋರಲ್ಲ, ಲೇಬರ್ ಯೂನಿಯನ್ನು ಅಲ್ಲಿ ಇಲ್ಲೆಲ್ಲ ಇನ್ಫ್ಲೂಯೆನ್ಸ್ ಇದ್ರಲ್ಲ, ಅವ್ರನ್ನ ಇಟ್ಕೊಂಡು ಆ ಎಲೆಕ್ಟ್ರಿಕ್ ಬೋರ್ಡ್ಗೆ ಒಂದು ಇದನ್ನ ಅಪ್ಲೈ ಮಾಡಿ ಇವ್ರ ಥರ ಪರ್ಮಿಷನ್ ಕೊಟ್ಟಿದ್ದಾರೆ, ಟೆಂಪ್ರರಿ ಕನೆಕ್ಷನ್ ಕೊಡ್ಬೇಕು ಅಂತ. ಅಷ್ಟು ಮನೆಗಳಿಗೆ ಟೆಂಪ್ರರಿ ಕನೆಕ್ಷನ್ ತಗೊಂಡು ಆಮೇಲೆ ನೀರು ಹಾಕೋಕ್ಕೆ ಆ ಲೋಕಲ್ ಹುಡುಗರನ್ನ ಅಪಾಯಿಂಟ್ ಮಾಡ್ಕೊಂಡು ಒಂದು 8-10 ಜನನ, ದೊಡ್ಡ ದೊಡ್ಡದು ಒಂದೊಂದು ಡ್ರಮ್ ಇಟ್ಬಿಟ್ಟು ಒಂದೊಂದು ಮನೆಗೂ, ಒಂದು ಮನೇಲಿ ಎರಡೆರಡು ರೂಮ್ ಇರೋದು ಮನೆಗಳದು. ಗ್ರೌಂಡ್ ಫ್ಲೋರಲ್ಲಿ 2 ರೂಮ್ ಇರೋದು, ಮೇಲೆ 2 ರೂಮ್ ಇರೋದು, ಒಂದು ಮನೇಲಿ ಎರಡೆರಡು ಇರೋದು, ಬಾತ್ರೂಮ್ ಇರೋದು. ಬಾತ್ರೂಮಲ್ಲಿ ಡ್ರಮ್ ಇಟ್ಬಿಟ್ಟು ಎಲ್ಲ ಇಟ್ಬಿಟ್ಟು ಒಂದು ಮನೆನ ಬರೀ ಕಿಚನ್ಗೆ ಮತ್ತು ಡೈನಿಂಗ್ಗೆ ಅಂತ ಮಾಡಿದ್ವಿ ಗ್ರೌಂಡ್ ಫ್ಲೋರಲ್ಲಿ. ನಮ್ಮ ಡೈರೆಕ್ಟ್ರು ಇದ್ದಿದ್ದ ಮನೆ ಅವ್ರೊಬ್ರಿಗೆ ಒಂದು ಕೊಟ್ವಿ ಮನೆ, ಅವ್ರ ಎದುರುಗಡೆ ಇದಕ್ಕೆ ಡೈನಿಂಗ್ ಎಲ್ಲ ಕೊಟ್ವಿ. ಉಳಿದಿದ್ದೆಲ್ಲ ನಾನು, ಸೀತಾರಾಮು, TN Sitaram, ಇವರೆಲ್ಲ ಇಟ್ಕೊಂಡು ಇರ್ತಿದ್ವಿ. ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಮತ್ತು ಸೀತಾರಾಮ ಒಂದು ರೂಮಲ್ಲಿ, ಕ್ಯಾಮ್ರಾಮನ್ ಅವ್ರ ಅಸಿಸ್ಟೆಂಟ್ ಒಂದು ರೂಮಲ್ಲಿ, ಆ ಥರ. ಸೊ ನೀರೆಲ್ಲ ಬೆಳಗ್ಗೆ ಅಲ್ಲಿ ಕೆಲಸ ಕೊಟ್ಟಿದ್ವಲ್ಲ, ಅವ್ರಿಗೆ ದಿವ್ಸಕ್ಕೆ ಒಂದು 30 ರೂಪಾಯಿನ ಕೊಡ್ತಾಯಿದ್ವಿ. ಅವ್ರು ಬೆಳಗ್ಗೆ ಎಲ್ಲ ಬಂದು ಡ್ರಮ್ ತುಂಬಿಸೋಗೋರು. ನಾವು ಶೂಟಿಂಗ್ ಹೋದರೆ ಎಲ್ಲ ರೂಮೆಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ ಇದು ಮಾಡೋರು. ಬೆಡ್ಡು ಬ್ಲ್ಯಾಂಕೆಟ್ ಎಲ್ಲ ಇಲ್ಲಿಂದನೇ ತೊಗೊಂಡೋಗಿದ್ವಿ ಒಂದು 100 ಮಾನಸರೋವರೆಗೆ. ಸೊ ಹಿಂಗೆ ಮಾಡಿಕೊಂಡು ಅಲ್ಲಿ ನಿಧಾನಕ್ಕೆ ಶೂಟ್ ಮಾಡಿದ್ರು ಡೈರೆಕ್ಟ್ರು, ನೀಟಾಗಿ ಪ್ಲಾನ್ ಮಾಡಿಕೊಂಡು. ಆಮೇಲೆ ಒಂದು ಮನೆ ಬೇಕಾಗಿತ್ತು, ಶ್ರೀನಾಥ್ ಒಂದು ಮನೆ, ದೊಡ್ಡ ಮನೆ. ಆ ಮನೆನ ಅಲ್ಲಿ ಏನು ಮಾಡೋದು ಅಂದರೆ ಹುಡುಕಿದ್ರೆ MI Ghorpade ಅವ್ರ ತಮ್ಮ ವಿಜಯ್ ಸಿಂಗ್ ಘೋರ್ಪಡೆ ಅಂತ ಇದ್ರು, VS Ghorpade ಅಂತ. ಅವ್ರದ್ದು ಮನೆ ಇತ್ತು, ದೊಡ್ಡ ತೋಟ, ಒಂದು ನೂರಾರು ಎಕರೆ ತೋಟ, ತೆಂಗು ಗಿಂಗು ಎಲ್ಲ. ಅದ್ರ ಮಧ್ಯದಲ್ಲೇ ಅವ್ರ ಮನೆ ಕಟ್ಕೊಂಡಿದ್ರು ಒಂದು. ಅವರು ಮಿಲ್ಟ್ರಿಲಿ ಸರ್ವಿಸ್ ಮಾಡ್ರ ಬಂದಿರೋರು ಅವರು. ಅವ್ರು ಸಿಕ್ಕಾಪಟ್ಟೆ ಕೋಪ ಅವ್ರಿಗೆ, ಮಾತಾಡಿದ್ರೆ ಕೋಪ ಮಾಡ್ಕೊಳ್ಳೋರು. ಅವ್ರು ಯಾರು ಜನ ಬಂದಲ್ಲಿ ಗಲಾಟೆ ಮಾಡ್ತಾರೆ ಅಂದ್ರೆ ಗನ್ನೆ ಎತ್ಕೊಂಡ್ಬರೋರು, ಆ ಥರದವ್ರು. ಹೋಗಿ ಅವ್ರನ್ನೆಲ್ಲ ಮಾತಾಡಿ ಕೇಳಿ ಪರ್ಮಿಷನ್ ಎಲ್ಲ ಕೊಟ್ಟರು ಅವರು, ಮಾಡ್ಕೊಳ್ಳಿ ನಮ್ಮ ಮನೇಲಿ ಎಷ್ಟು ದಿವಸ ಬೇಕಾದ್ರು. ಅವ್ರ ಮಗ ಎಲ್ಲ ಹೊರಗಡೆ ಓದ್ತಾ ಇದೆ ಅನ್ಸುತ್ತೆ, ಅವ್ರಿಬ್ಬರೇ ಗಂಡ ಹೆಂಡತಿ ಇದ್ರು. ಖಾಲಿ ಬಿದ್ದಿದ್ದು ದೊಡ್ಡ ಮನೆ, ಕೆಲಸದವ್ರು ಇರೋರು. ಸೊ ಫುಲ್ ಬಿಟ್ಕೊಟ್ರು. ಆ ಮಾನಸರೋವರ ಕಾರಣ ದೊಡ್ಡ ಮನೆ, ಇಂಟೀರಿಯರ್ ಎಕ್ಸ್ಟೀರಿಯರ್ ಎಲ್ಲನೂ ಅಲ್ಲೇ, ಅವ್ರದ್ದು ಲೈಬ್ರರಿ ಗಿಬ್ರರಿ ಆ ಥರದ್ದು. ಅಲ್ಲಿ ಮಾನಸರೋವರ ಫುಲ್ಲು. ಪದ್ಮಾವತಿ ಸೆಲೆಕ್ಟ್ ಆಗಿದ್ದು ಅದೊಂದು ದೊಡ್ಡ ಕಥೆನೇ. ಹುಡುಕ್ತಾ ಇದ್ವಿ, ಹುಡುಕ್ತಾ ಇದ್ವಿ, ಸಿಕ್ಕಾಬಟ್ಟೆ ಹುಡುಕ್ತಾ ಇದ್ವಿ, ಯಾರು ಸೆಟ್ ಆಗ್ತಿರ್ಲಿಲ್ಲ. ಅದೇ ಒಂಥರ ಒಟ್ಟೊಟ್ಟಾಗಿರ್ಬೇಕು, ಹುಚ್ಚಿ ಕ್ಯಾರೆಕ್ಟರ್ಗೂ ಸೂಟ್ ಆಗಬೇಕು, ಆಮೇಲೆ ರಿಫಾರ್ಮ್ ಆಗಬೇಕು, ಆ ಥರದ ಹುಡುಗಿ. ಹೀರೋಯಿನ್ ಹತ್ರ ಶೂಟಿಂಗ್ ಹತ್ರನೇ ಬರ್ತಿತ್ತು ಅದು. ಹೀರೋಯಿನ್ ಓಕೆ ಆಗಲಿಲ್ಲ ಅದು. ಆಮೇಲೆ ಅಲ್ಲಿ ಇಲ್ಲಿ ಯಾರ್ಯಾರೋ ಬರ್ತಿದ್ರು, ಇಂಟರ್ವ್ಯೂ ಮಾಡ್ತಿದ್ರು, ಹೋಗ್ತಿದ್ರು. ಆ ಟೈಮಲ್ಲೇ ಎಲ್ಲರೂ ಇವರು, ಆ ಟೈಮಲ್ಲಿ ಅಲ್ಲಿ ಸೀಗೈ ಗೀತಾನು ಒಂದ್ಸರಿ ಬಂದಿದ್ರು ಇದಕ್ಕೆ ಆಫೀಸ್ಗೆ. ಆಡಿಷನ್ ಅವ್ರು ಸುಮ್ಮನೆ ಆಫೀಸಿಗೆ ಬರ್ತಾರೆ, ನೋಡ್ಕೊಂಡು ಹೋಗ್ತಾರೆ. ಆಮೇಲೆ ಸರೋಜ ಅಂತ ಒಬ್ರು ಇದ್ರು ಆರ್ಟಿಸ್ಟು, ನಮ್ಮ ಇವರು ಸಂಜೀವ್ ಮದುವೆ ಆಗಿದ್ರಲ್ಲ ಅವರು ವೈಫು, ಅವರು ಬಂದಿದ್ರು ಒಂದ್ಸಲ ಆಡಿಷನ್ಗೆ. ಬಟ್ ಯಾರು ಕರೆಕ್ಟಾಗಿ ಸೆಟ್ ಆಗಲಿಲ್ಲ ನಮ್ಗೆ ಅವಾಗ ಮನಸರೋವರಾಗ. ಸರಿ, ಒಂದ್ ದಿವಸ ಎಲ್ಲೋ ಹೋಗಿ ಬಂದರು. ಅಲ್ಲಿ ನಮ್ಮ ಡೈರೆಕ್ಟರ್ ಸ್ವಲ್ಪ ಈ ಪೂಜೆ ಗೀಜೆಗೆ ಜಾಸ್ತಿ ಹೋಗೋದು ಜಾಸ್ತಿ, ಯಾರ್ದಾದ್ರು ಆ ಥರದ್ದು ಅಟೆಂಡ್ ಮಾಡೋದು ಜಾಸ್ತಿ, ದೇವರು ಪೂಜೆ ಆ ಥರದ್ದೆಲ್ಲ ಜಾಸ್ತಿ ಅಲ್ಲ. ಹೋಗಿ ಬಂದು ಒಂದು ದಿವಸ ಮಧ್ಯಾಹ್ನದ ಅಷ್ಟೊತ್ತಲ್ಲಿ ಬಂದು ನಾವು ಒಂದು ಹುಡುಗಿ ನೋಡ್ದೆ ಕಣಯ್ಯ ಅಣ್ಣ, ಕರೆಕ್ಟಾಗಿ ಸೂಟ್ ಆಗ್ತಾಳೆ ಆ ಹುಡುಗಿ. ಅದು ಎಲ್ಲಿ ನೋಡಿರಿ ಸರ್? ಚಾಮರಾಜಪೇಟೆ ಸರ್ಕಲಲ್ಲಿ ನೋಡಿದೆ ಅಂತ. ಸರ್ ಸರ್ಕಲಲ್ಲಿ ನೋಡಿದ್ರೆ ಹೆಂಗೆ ಸರ್ ಹುಡ್ಕೋದು? ಇಲ್ಲ ನೋಡು ಅಲ್ಲಿದೆ, ಅಲ್ಲೇ ಎಲ್ಲ ಮನೆ ಇರುತ್ತೆ, ಕಾಲೇಜಿಂದಾನೇ ಎಲ್ಲ ಹೋಗ್ತಿದ್ಲ ಮನೆಗೆ ನೋಡಿ ಅಂತಂದ್ರು. ನಾವು ದಿವಸ ಹೋಗೋದು, ಅಲ್ಲಿ ನಿಂತ್ಕೊಳ್ಳೋದು, ಈ ಥರ ಇರೋ ಹುಡುಗಿ ಯಾರಿದಾರೆ ಅಂತ ಹೆಂಗ್ ಗೊತ್ತಾಗುತ್ತೆ ಅದೆಲ್ಲ. ಅದು ಅವ್ರೇನೋ ಒಂದು ಹೇಳಿರ್ತಾರೆ, ಅದು ನಮ್ಮ ತಲೆಯಲ್ಲಿ ಏನಿರುತ್ತೆ ಗೊತ್ತಿಲ್ಲ. ಆ ಹುಡುಗಿ ಹುಡ್ಕೋದು ಅದು ಇದು ಕಷ್ಟ ಆಗಿ ಕೊನೆಗೆ ಅಲ್ಲೇ ಚಾಮರಾಜಪೇಟೆಲೇ ಅವ್ರ ಮನೆ ಇತ್ತು ಅವಾಗ. ಆ ಮನೆ ಉಮಾ ಟಾಕೀಸ್ ಹಿಂದ್ಗಡೆ ಅಲ್ಲೆಲ್ಲ ಒಂದ್ ಕಡೆಗೆ ಆ ಪ್ರೇಮ್ ಅವ್ರ ಮನೆ ಇತ್ತಲ್ಲ, ಅದ್ರ ಹಿಂದ್ಗಡೆ ಅಲ್ಲಿ ಇತ್ತಲ್ಲಿ. ಅಲ್ಲಿ ಅವ್ರು ನಮ್ಮ ಡೈರೆಕ್ಟರ್ ಗೊತ್ತಿದ್ದಾರೆ ಒಬ್ರು ಇದ್ರಲ್ಲಿ.
ಆತನೂ ಅದ್ರಲ್ಲಿ ಪಾಠ ಮಾಡಿದ್ದಾರೆ ಮನಸ್ಸು ಸರೋವರದಲ್ಲಿ. ಅವರು ಇದ್ರು, ಅವ್ರ ಮನೆ ಇದ್ರ ಪಕ್ಕದಲ್ಲೇ ಇವರಿದ್ರು. ಪರಿಚಯ ಆಯಿತು. ನೋಡಿದ್ರೆ ಹೋಗಿ ನೋಡಿದ್ರೆ ಲಲಿತಮ್ಮವ್ರ ಮಗಳು. ಲಲಿತಮ್ಮವ್ರು ನಮ್ಮ ರಂಗನಾಯಕಿಲಿ ಒಂದು ಚಿಕ್ಕ ಪಾಠ ಮಾಡಿದ್ರು ಅವರು, ಗೆಸ್ಟ್ ಆಕ್ಟರ್ ಥರ. ಆ ಟೈಮಲ್ಲಿ ಆ ಹುಡುಗಿನೂ ಬಂದಿದ್ಲು ಅಲ್ಲಿ. ಪದ್ಮಾವಸಂತಿ ನಾವು ರಂಗನಾಯಕಿ ಶೂಟಿಂಗ್ ಮಾಡ್ಬೇಕಾದ್ರೆ ಕಂಠೀರವ ಸ್ಟುಡಿಯೋಗೆ ಅವ್ರ ತಾಯಿ ಜೊತೆಗೆ ಆ ಹುಡುಗಿನೂ ಬಂದಿದ್ಲು. ಹುಡುಗಿನೂ ನೋಡಿದ್ವಿ ನಾವು. ನೋಡಿದಾಗ ಗೊತ್ತಾಯ್ತು ಲಲಿತಮ್ಮ ಅವ್ರು ಅಂತ. ಲಲಿತಮ್ಮ ಅವ್ರ ಪರಿಚಯ ಇತ್ತು, ರಂಗನಾಯಕಿಲಿ ಕೆಲಸ ಮಾಡಿದ್ರಲ್ಲ, ಹಾಗೆ ಬಂದಿದ್ದು. PUC ಓದ್ತಾ ಇದ್ಲ ಹುಡುಗಿ ಅವಾಗ. ಹಾಗೆ ಪದ್ಮಾವಸಂತಿ ಸೆಲೆಕ್ಟ್ ಆದರು. ಅದಾದ್ಮೇಲೆ ಇನ್ನೊಂದು ಕ್ಯಾರೆಕ್ಟರ್ ಬರುತ್ತೆ, ಈ ರೇಖಾರಾವ್ ಮಾಡಿದಾರಲ್ಲ, ರೇಖಾರಾವ್ ಕ್ಯಾರೆಕ್ಟರ್ನ ಇನ್ನೊಬ್ಬ ಹುಡುಗಿ ಮಾಡಬೇಕಿತ್ತು. ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
ಚಿತ್ರಲೋಕ ಚಿತ್ರಲೋಕ.